ಹಲೋ ಎವ್ರಿವನ್, ಐವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಗೋಡೆಗೆ ಬಣ್ಣ ಬಳಿಯಲು Z ಎಂಬ ವಸ್ತುವಿನ ದ್ರಾವಣವನ್ನು ಬಳಸಲಾಗುತ್ತದೆ. Z ಎಂಬ ವಸ್ತುವನ್ನು ಹೆಸರಿಸಿ ಅದರ ಅಣುಸೂತ್ರವನ್ನು ಬರೆಯಿರಿ. Z ನೀರಿನೊಂದಿಗೆ ವರ್ತಿಸಿದಾಗ ಸಮತೋಲಿತ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಸೊ ಇಲ್ಲೇನಂತ ಕೇಳ್ತಾ ಇದ್ದಾರೆ, ಗೋಡೆಗೆ ಬಣ್ಣವನ್ನ ಬಳಿಯಲು Z ವಸ್ತುವನ್ನ ಬಳಸ ಬಳಸ್ತಾ ಇದೆ, ಅದು ಯಾವುದು, Z ಅಂದ್ರೆ ಏನು ಅನ್ನೋದನ್ನ ಕೇಳ್ತಾ ಇದ್ದಾರೆ. ಸೊ ಕ್ಯಾಲ್ಸಿಯಂ ಕಾರ್ಬೋನೇಟ್ ಶಾಖದ ಸಹಾಯದಿಂದ ವಿಭಜನೆಯನ್ನ ಹೊಂದಿದಾಗ ಶಾಖ ನಮಗೆ ಕ್ಯಾಲ್ಸಿಯಂ ಆಕ್ಸೈಡ್ ಉಂಟಾಗತ್ತೆ. ಈ ಕ್ಯಾಲ್ಸಿಯಂ ಆಕ್ಸೈಡ್ ಏನಾಗಿರತ್ತೆ, ನಮ್ಮ Z ಆಗಿರತ್ತೆ, ಅಂದ್ರೆ ಸುಟ್ಟ ಸುಣ್ಣ. ಇದನ್ನ ನಾವೇನಂತ ಆ ಉಪಯೋಗಿಸ್ತೀವಿ ಅಂತ ಅಂದ್ರೆ ಮನೆಗಳಿಯ ಮನೆಯಲ್ಲಿ ಗೋಡೆಗಳಿಗೆ ಬಣ್ಣವನ್ನ ಬಳಿಯೋದಿಕ್ಕೆ ಇದನ್ನ ಉಪಯೋಗಿಸ್ತಾ ಇರ್ತೀವಿ, ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನ. ಸೊ Z ವಸ್ತು ಏನಾಗಿರತ್ತೆ ಮಕ್ಕಳೇ, ಸುಟ್ಟ ಸುಣ್ಣ, ಕ್ಯಾಲ್ಸಿಯಂ ಆಕ್ಸೈಡ್ ಆಗಿರತ್ತೆ. ಸೊ ಎರಡನೇದು ಅದರ ಅಣುಸೂತ್ರವನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಹೆಸರು ಬರೆಯೋದಿದ್ರೆ ಮೊದಲನೇ ಪ್ರಶ್ನೆಗೆ ಉತ್ತರ ಸುಟ್ಟ ಸುಣ್ಣ ಅಂತ ನಾವು ಬರಿಬೇಕು. ಎರಡನೇ ಪ್ರಶ್ನೆಯಲ್ಲಿ ಅಣುಸೂತ್ರ ಕ್ಯಾಲ್ಸಿಯಂ ಆಕ್ಸೈಡ್ ಈ ರೀತಿಯಾಗಿ ಬರಿಬೇಕು, ಸಿ ಎ ಓ ಅಂತ ಬರಿಬೇಕು. ಮೂರನೇದು Z ನೀರಿನೊಂದಿಗೆ ವರ್ತಿಸಿದಾಗ ಏನು ಸಮೀಕರಣ ಉಂಟಾಗ್ತಾ ಇದೆ ಅನ್ನೋದನ್ನು ನಾವಿಲ್ಲಿ ಬರಿಬೇಕಾಗತ್ತೆ. ಸಿ ಎ ಓ ಇದು ನಮ್ಮ Z ಆಗಿರತ್ತೆ. ಇದು ನೀರಿನ ಜೊತೆಗೆ ವರ್ತಿಸಿದಾಗ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಉಂಟಾಗ್ತಾ ಇರತ್ತೆ. ಇದು ನಮ್ಗೆ ಸಿಗ್ತಾ ಇರುವಂತಹ ಉತ್ಪನ್ನ ಆಗಿರತ್ತೆ. ಇನ್ನು ಸಮತೋಲಿತ ರಾಸಾಯನಿಕ ಸಮೀಕರಣ ಅಂತ ಹೇಳಿದ್ದಾರೆ. ಅದನ್ನ ನೋಡೋದಿದ್ರೆ ಕ್ಯಾಲ್ಸಿಯಂ ಪ್ರತಿವರ್ತಕ ಭಾಗದಲ್ಲಿ ಒಂದಿದೆ, ಉತ್ಪನ್ನ ಭಾಗದಲ್ಲೂ ಒಂದಿದೆ. ಆಕ್ಸಿಜನ್ ಪ್ರತಿವರ್ತಕ ಭಾಗದಲ್ಲಿ ಎರಡಿದೆ, ಒಂದು ಇಲ್ಲಿ ಇನ್ನೊಂದು ಇಲ್ಲಿದೆ. ಸೊ ಉತ್ಪನ್ನ ಭಾಗದಲ್ಲಿ ಇಲ್ಲಿ ಕೆಳಗಡೆಗೆ ಬ್ರಾಕೆಟ್ ಆದ್ಮೇಲೆ ಎರಡು ಅಂತ ಇದೆ. ಅದರ ಅರ್ಥ ಬ್ರಾಕೆಟ್ನ ಹೊರಗಡೆ ಇರೋದು ಒಳಗಡೆ ಇರುವಂತಹ ಪ್ರತಿ ಧಾತುವಿಗೂ ಗುಣಾಕಾರ ಆಗತ್ತೆ ಅಂತ. ಇಲ್ಲಿ ಒಂದು ಒಂದು ಅಂತ ಇರೋದಕ್ಕೆ ನಾವು ಒಂದು ಗುಣಿಸು ಎರಡು ಎರಡು ಅಂತ ಅರ್ಥ ಮಾಡ್ಕೊಳ್ಬಹುದು. ಆಕ್ಸಿಜನ್ ಕೂಡ ಎರಡಿದೆ. ಇನ್ನು ಹೈಡ್ರೋಜನ್ ಪ್ರತಿವರ್ತಕ ಭಾಗದಲ್ಲಿ ಎರಡಿದೆ, ಉತ್ಪನ್ನ ಭಾಗದಲ್ಲಿ ಒಂದು ಗುಣಿಸು ಎರಡು ಎರಡಾಗತ್ತೆ. ಸೊ ಎಲ್ಲ ಧಾತುಗಳು ಪರಮಾಣು ಸಂಖ್ಯೆ ಸರಿಯಾಗಿರೋದ್ರಿಂದ ಇದು ಸಮತೋಲಿತ ಸಮೀಕರಣ ಆಗಿರತ್ತೆ.
ಸಮೀಕರಣ ಕೊಟ್ಟಿರುವಂತಹ ಸಮೀಕರಣ ಏನಿದೆಯಲ್ಲ ಅದು ಸಮತೋಲಿತ ಸಮೀಕರಣವಾಗಿದೆ. ಇಲ್ಲಿ ನಾನು ಬರೆದಿರುವಂತಹ ಸಮೀಕರಣ.